ನಮಸ್ಕಾರ ಪ್ರೇಕ್ಷಕರೇ, ನಮ್ಮ ಚಾನಲ್ಗೆ ಸ್ವಾಗತ. ಇಲ್ಲಿ ನೀವು ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಿ, ಪರೀಕ್ಷಾ ಅಕ್ರಮಕ್ಕೆ ಕ್ರಿಮಿನಲ್ ಕೇಸ್. ಸೊ ಹೌದು ಅಭ್ಯರ್ಥಿಗಳೇ, ನಮ್ಮ ಒಂದು ಆ, ಪರೀಕ್ಷಾ ನಿರ್ಣಯ ಮಂಡಳಿ ವತಿಯಿಂದ ಏನು ಎಸ್ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ಎಕ್ಸಾಮನ್ನು ನಡೆಸ್ತಾರೆ. ಸೊ ಅದರಲ್ಲಿ ಏನಾದರೂ ಅವ್ಯವಹಾರ ಕಂಡು ಬಂದರೆ, ಅಂದರೆ ಪೇಪರ್ ಲೀಕೇಜ್ ಆಗೋದು ಅಥವಾ ಅದರಲ್ಲಿ ಮತ್ತೆ ಪೇಪರ್ಗಳನ್ನು ಅಲ್ಲಿ ಕಾಪಿ ನಡೆಸುವಂತಾಗಿರ್ಬೋದು, ಈ ರೀತಿ ಏನಾದರೂ ಒಂದು ಅಕ್ರಮ ನಡೆದರೆ ಅದಕ್ಕೆ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ನಾವು ತೊಗೊತೀವಿ ಅಂತ ಹೇಳಿ ವೆಬ್ಸೈಟ್ನಲ್ಲಿ ಪರೀಕ್ಷಾ ಮಂಡಳಿ ಎಚ್ಚರಿಕೆಯನ್ನು ನೀಡಿದೆ. ಅದರ ಬಗ್ಗೆ ಒಂದು ಆರ್ಟಿಕಲ್ ಇದೆ, ಇಲ್ಲಿ ನೋಡ್ಬೋದು. S S L C P U C ಸೇರಿ ಶಿಕ್ಷಣ ಇಲಾಖೆ ನಡೆಸುವ ಪರೀಕ್ಷೆಗಳ ಅವ್ಯವಹಾರದಲ್ಲಿ ಭಾಗಿಯಾಗಿರುವ ಸರ್ಕಾರಿ ನೌಕರರನ್ನು ವಜಾಗೊಳಿಸುವ ಜೊತೆಗೆ ಅಕ್ರಮಕ್ಕೆ ಸಹಕರಿಸಿದವರ ಖಾಸಗಿ ಶಾಲೆ ಮತ್ತು ಇನ್ನಿತರ ವ್ಯಕ್ತಿಗಳಾದಲ್ಲಿ ಅಂಥವರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಬೀಳಲಿದೆ ಅಂತ ಹೇಳಿದ್ದಾರೆ. ಸೊ ಈ ಕುರಿತು ಕರ್ನಾಟಕ ಪರೀಕ್ಷಾ ಶಾಲಾ ಪರೀಕ್ಷೆ ಮತ್ತು ಮರ್ನೆ ಮೌಲ್ಯ ನಿರ್ಣಯ ಮಂಡಳಿ ಎಚ್ಚರಿಕೆ ನೀಡಿದೆ. ಎಸ್ ಎಸ್ ಎಲ್ ಸಿ ಮಧ್ಯವಾರ್ಷಿಕ ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆ ಬೆನ್ನಲ್ಲೇ ಹಳೆಯ ಎರಡು ಸಾವಿರದ ಇಪ್ಪತ್ತು ಆದೇಶ ಪ್ರತಿಯನ್ನು ಪರೀಕ್ಷಾ ಮಂಡಳಿಯಲ್ಲಿ ವೆಬ್ಸೈಟಲ್ಲಿ ಪ್ರಕಟಿಸಿದೆ. ಅದರ ಜೊತೆಗೆ ಎರಡು ಸಾವಿರದ ಹದಿನೇಳರ ಪರೀಕ್ಷಾ ಆ, ಅವ್ಯವಹಾರ ಪ್ರಕರಣಗಳಲ್ಲಿ ಪ್ರತ್ಯಕ್ಷವಾಗಿ ಹಾಗೂ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಪಾಲ್ಗೊಳ್ಳುವ ಸರ್ಕಾರಿ ಇಲಾಖೆಯ ಅಧಿಕಾರಿಗಳು, ಸಿಬ್ಬಂದಿ, ಸರ್ಕಾರಿ ಹಾಗೂ ಅನುದಾನಿತ ಶಾಲೆಗಳ ಬೋಧಕ ಬೋಧಕರ ಮೇಲೆ, ಬೋಧಕೇತರ ಮೇಲೆ ಸಿಬ್ಬಂದಿಯ ಮೇಲೆ ಹಾಗೂ ಇನ್ನಿತರ ಯಾವುದೇ ಸರ್ಕಾರಿ ಸಂಸ್ಥೆಗಳ ವ್ಯಕ್ತಿಗಳಾದಲ್ಲಿ ಅವರುಗಳ ಮೇಲೆ ಬ ಕಾನೂನು ಬಾಹಿರವಾಗಿ ಪರೀಕ್ಷಾ ಅಕ್ರಮಗಳಲ್ಲಿ ಪಾಲ್ಗೊಂಡವರು ಇದ ಮತ್ತು ಅದಕ್ಕೆ ಸಹಕರಿಸಿದರು ಅಥವಾ ಅದಕ್ಕೆ ಪ್ರಚೋದನೆ ಆ, ಪ್ರಚೋದಿಸುವ ವಿದ್ಯಾರ್ಥಿಗಳು, ಶಿಕ್ಷಕರು, ಬಾಹ್ಯ ವ್ಯಕ್ತಿಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ಹೂಡಿ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಲು ನಿರ್ಣಯ ಅನಿವಾರ್ಯವಾಗಿರುವುದು ಮಂಡಳಿ ಹೇಳಿದೆ ಅಂತ ಇಲ್ಲಿ ಅದರ ಬಗ್ಗೆ ಒಂದು ಉಲ್ಲೇಖವನ್ನು ಕೊಟ್ಟಿದ್ದಾರೆ. ಎರಡು ಸಾವಿರದ ಹದಿನಾರರಲ್ಲಿ ಏನೊಂದು ಪಿ ಯು ಸಿಯಲ್ಲಿ ಎರಡು ಬಾರಿ ಆ, ಒಂದು ಪ್ರಶ್ನೆ ಪತ್ರಿಕೆ ಶೋರಿ ಆ, ಒಂದು ಸೋರಿಕೆಯಾಗಿತ್ತು. ಸೊ ಇದಕ್ಕೆ ಹಿನ್ನೆಲೆಯಲ್ಲಿ ಆ, ಕರ್ನಾಟಕ ಶಿಕ್ಷಣ ತಿದ್ದುಪಡಿ ಕಾಯ್ದೆ ಹದಿನೇಳರ ಜಾರಿಗೊಳಿಸಿತ್ತು. ಆ ಪ್ರಕಾರ ಯಾವುದೇ ಪರೀಕ್ಷಾ ಅಕ್ರಮದಲ್ಲಿ ಭಾಗಿಯವರಿಗೆ ಮೂರರಿಂದ ಐದು ವರ್ಷ ಜೈಲು ಮತ್ತು ಐದು ಲಕ್ಷ ರೂಪಾಯಿ ದಂಡ ವಿಧಿಸುವ ಅವಕಾಶವಿದೆ ಅಂತ ಇವರು ಉಲ್ಲೇಖದಲ್ಲಿ ಹೇಳ್ತಾ ಇದ್ದಾರೆ. ಇದು ಆ, ಉದಯವಾಣಿಯಲ್ಲಿ ಬಂದಿರುವಂಥದ್ದು ಆ, ಒಂದು ಆ, ಇದು ಕ್ಲಿಪ್ ಇದು. ಇದನ್ನು ನಿಮಗೆ ನಾನು ಹೇಳ್ತಾ ಇರೋದು ಏನಂತಂದರೆ, ಸೊ ಇನ್ನು ಮುಂದೆ ಯಾರಾದರೂ ವಿದ್ಯಾರ್ಥಿಗಳು ಇರ್ಬೋದು, ಪಾಲ ಶಿಕ್ಷಕರು, ಪಾಲಕರು ಏನಾದರೂ ನಮಗೆ ವಿದ್ಯಾರ್ಥಿ ಪರ್ಸೆಂಟೇಜ್ ಮಾಡಲಿಕ್ಕೆ ಸಹಾಯ ಮಾಡಿ ಅಥವಾ ವಿದ್ಯಾರ್ಥಿ ದುಡ್ಡು ತೊಗೊಂಡು ನಾವು ಹೆಲ್ಪ್ ಮಾಡ್ತೀವಿ, ಈ ಥರ ಏನಾದ್ರು ಇದ್ದರೆ, ಸೊ ಅದಕ್ಕೆ ಏನಪ್ಪ ಅಂದರೆ ಕಡಿವಾಣ ಹಾಕಲಾಗಿದೆ.